ಭಾರತದ ಪ್ರತಿಯೊಂದು ಮನ್ಯಾಗ ಎಲ್ ಜಿ ಫ್ರಿಜ್ ರೀ ಎಲ್ಲಾರ್ದು ಮನ್ಯಾಗ ಕಾಮನ್ ಆಗಿರ್ತೈತ್ರಿ. ಈಗ ಎಲ್ ಜಿ ಫ್ರಿಜ್ ಏನು ಕಂಪ್ನಿ ಐತ್ಲ ರೀ, LG Electronics ಅಂತ, ಅತ್ರದನ I P O ಬಂದೈತಿ. ಅದ I P O ಬಗ್ಗೆ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ಅನಾಲಿಸಿಸ್ ಮಾಡೋನು. ಈ ಕಂಪ್ನಿದ ಬಿಸ್ನೆಸ್ ಮಾಡೆಲ್ ಬಗ್ಗೆ ತಿಳ್ಕೊಳ್ಳೋನು. ಮತ್ತು ಎಲ್ ಜಿ ಇದು ಶಾರ್ಟ್ ಫಾರ್ಮ್ ನಮಗೆ ಗುರ್ತೈತಿ, ಬಟ್ ಎಲ್ ಜಿದ ಫುಲ್ ಫಾರ್ಮ್ ಏನೈತಿ, ನಾವು ಇಷ್ಟೆಲ್ಲ ವಸ್ತುಗಳು ಯೂಸ್ ಮಾಡೀವಿ, ಬಟ್ ಹೆಚ್ಚು ಜನರಿಗೆ ಫುಲ್ ಫಾರ್ಮು ಗುರ್ತಿರಂಗಿಲ್ಲ. ಅದ ಕಾರಣ ಅದ್ರ ಬಗ್ಗೆನೂ ತಿಳ್ಕೊಳ್ಳೋನು, ಪೇರ್ ಕಂಪ್ಯಾರಿಸನು ಮಾಡಿ ನೋಡೋನು. ಲಾಸ್ಟಿಗೆ I P O G M P ಎಷ್ಟು ನಡೆದೈತಿ, I P O positive ಐತೋ ನೆಗೆಟಿವ್ ಐತೋ ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋನು. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, LG Electronics ಇದೇನು ಕಂಪ್ನಿ ಐತಿದ ನೈನ್ಟೀನ್ ನೈಂಟಿ ಸೆವೆನ್ನಾಗ ಇನ್ಕಾರ್ಪೊರೇಟ್ ಆಗಿತ್ತ. ಅಂದ್ರೆ ಎಷ್ಟು ಹಳೆ ಕಂಪ್ನಿ ಅಂತ ಇದ್ರ ಮುಖಾಂತರ ನೀವು ತಿಳ್ಕೊಬೋದಾ. ಇವ್ರು ಏನು ಮಾಡ್ತಾರಂತಂದ್ರೆ manufacturing and distribution home appliances ಮತ್ತು ಕನ್ಸ್ಯೂಮರ್ ಎಲೆಕ್ಟ್ರಾನಿಕ್ ವಸ್ತುಗಳ ಕನ್ಸ್ಯೂಮರ್ ಎಲೆಕ್ಟ್ರಾನಿಕ್ ವಸ್ತುಗಳು ಮತ್ತು ಹೋಮ್ ಅಪ್ಲಯನ್ಸಸ್ ಅಂತಂದ್ರೆ washing machine, dish washer, A C, fridge ಈ ಥರ ವೀಕ್ಷಕರೇ, ಕೂಲರ್, ಫ್ಯಾನ್ ಈ ಥರ ಎಲ್ಲ ವಸ್ತುಗಳನ್ನು ಹೋಮ್ ಅಪ್ಲಯನ್ಸಸ್ ಮತ್ತು ಕನ್ಸ್ಯೂಮರ್ ಎಲೆಕ್ಟ್ರಾನಿಕ್ ವಸ್ತುಗಳಂತೇವಿ. ಇದನ್ನು ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಡಿಸ್ಟ್ರಿಬ್ಯೂಷನ್ ಮಾಡ್ತೈತಿ. ಎಲ್ ಜಿ ಫೋನನ್ನು ಬರ್ತೈತಿ, ನಿಮ್ಮೆಲ್ಲರಿಗೂ ಗುರ್ತಿದ್ರೆ ಎಲ್ ಜಿದವ್ರದ ಸ್ಮಾರ್ಟ್ ಫೋನ್ ಐತಿ. ಆ ಸ್ಮಾರ್ಟ್ ಫೋನ್ ಈ ಕಂಪ್ನಿನಾಗ ಬರಂಗಿಲ್ಲ, ಹತ್ರದ ಬೇರೆ ಕಂಪ್ನಿ ಐತಂತ್ರಿ, ಅದು ಇದ್ರಾಗ ಕ್ಲಿಯರ್ ಪಡಿಸಿದಾರ. ಇದು ನಿಮ್ದ ಪಾಯಿಂಟ್ ತಲೆಯಾಗಿರ್ಬೇಕ. ಏನು ಫೋನ್ ಐತಿ ಅದನ್ನ ಬಿಟ್ಟು ಏನೇನೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೈತಲ್ಲ ರೀ, ಅದೆಲ್ಲ LG Electronics ಈಗೇನು I P O ಬರತೈತಿ ಆ ಕಂಪ್ನಿನಾಗ ಬರ್ತೈತಿ. ಇದು ಮೇನ್ ನಿಮ್ದ ತಲೆಯಾಗಿರ್ಬೇಕ. ನೋಡ್ಬೋದ ಬಿಸ್ನೆಸ್ನಾಗ ಏನೇನು ವೀಕ್ಷಕರ ವಸ್ತುಗಳು ಇದಾವ ಅಂತಂದ್ರೆ ಇವ್ರದ ಆಲ್ರೆಡಿ ನಾ ಹೇಳೇನೆ ಅಂದ್ರನೂ ತಿಳ್ಕೊರಿ. ಹೋಮ್ ಅಪ್ಲಯನ್ಸಸ್ ಇದಾವ, ಏರ್ ಸೊಲ್ಯೂಷನ್ ಇದಾವ, ಎ ಸಿ ಹಂಗೆ ಹಿಂಗೆಲ್ಲ, ಮತ್ತು ಹೋಮ್ ಎಂಟರ್ಟೈನ್ಮೆಂಟ್. ಎಲ್ ಜಿದು ವೀಕ್ಷಕರೇ ಟಿ ವಿಗಳ, ಎಲ್ ಜಿದು ಸ್ಪೀಕರ್ಗಳನ್ನು ಭಾಳ ಫೇಮಸ್ ಇದಾವ. ಅದ ಕಾರಣ ಇವು ಎಲ್ಲ ಇದ ಕಂಪ್ನಿ ಅಂಡರ್ನಾಗ ಬರ್ತಾವಂತ ನಮಗೆ ಗುರ್ತಾಗ್ತೈತಿ. ನೋಡ್ಬೋದ ಮ್ಯಾನುಫ್ಯಾಕ್ಚರಿಂಗ್ ಎರಡು ಇದಾವ, ಎರಡು ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟೀಸ್ ಐತಿ. ಒಂದ ನೋಯ್ಡಾನಾಗ ಐತ್ರಿ, ಒಂದ ಪುಣೆನಾಗ ಐತಿ, ಮಹಾರಾಷ್ಟ್ರ. ಇಲ್ಲಿಂದನ ನಮ್ಮ ದೇಶನಾಗ ಎಲ್ಲ ವೀಕ್ಷಕರೇ ಎಲ್ ಜಿದು ವಸ್ತುಗಳ ಮ್ಯಾನುಫ್ಯಾಕ್ಚರಿಂಗ್ ಆಗಿ ಡಿಸ್ಟ್ರಿಬ್ಯೂಟ್ ಆಗ್ತಾರ. ನೋಡ್ಬೋದ ಓವರ್ ಆಲ್ ಹದಿಮೂರು ಸಾವಿರದ ಮುನ್ನೂರ ಅರವತ್ತೆಂಟು ಇಂಜಿನಿಯರ್ಸ್ ಇದಾರ ಮತ್ತು ಮೂರು ಸಾವಿರದ ಏಳ್ನೂರ ತೊಂಬತ್ತಾರು ಎಂಪ್ಲಾಯೀಸ್ ಇದಾರ. ಅಂತಂದ್ರೆ ಎಷ್ಟು ದೊಡ್ಡ ಕಂಪ್ನಿ ಐತಂತ ಇದ್ರಲ್ಲೇನ ನೀವು ತಿಳ್ಕೊಬೋದ. ಎಲ್ ಜಿದ ಫುಲ್ ಫಾರ್ಮ್ ನೋಡ್ಬೋದು ನೀವು, life's good when we do good. ಇದ ವೀಕ್ಷಕರೇ ಎಲ್ ಜಿದ ಫುಲ್ ಫಾರ್ಮ್ ನೋಡ್ಬೋದು. ಎಲ್ ಜಿ ಅಂದ್ರೆ ಲೈಫ್ಸ್ ಗುಡ್, ಇದ ಎಲ್ ಜಿದ ಫುಲ್ ಫಾರ್ಮ್. ಭಾಳ ಜನ ಗುರ್ತಿರಂಗಿಲ್ಲ, ನನಗೂ ವೀಕ್ಷಕರೇ ಇವತ್ತನ ಈ ಕಂಪ್ನಿದ ಏನು I P O ಐತೆ ಅನಾಲಿಸಿಸ್ ಮಾಡತ್ತೀನಿ ಅವಾಗ ಗುರ್ತಾತ. ಈಗ ಬಾರಿ ಈ ಥರದ ಬಿಸ್ನೆಸ್ ಮಾಡಲ್ ರೇ ಸಾಮಾನ್ಯವಾಗಿ ಎಲ್ಲರಿಗೂ ಗುರ್ತ ಇರ್ತೈತಿ, ಯಾಕಂದ್ರೆ ಎಲ್ಲರೂ ಎಲ್ ಜಿದ ವಸ್ತುಗಳನ್ನ ಯೂಸ್ ಮಾಡಿರ್ತಾರ. ಈಗ ಬಾರಿ ಈ ಥರದ ಫೈನಾನ್ಷಿಯಲ್ಸ್ ನೋಡೋಣ ಮತ್ತು ಈ ಥರದ ಇನ್ನೂ ಡೀಟೇಲ್ಸ್ ನೋಡೋಣ, I P O ಯಾವಾಗ ಬರೋದೈತೆ, ಯಾವಾಗ ಕ್ಲೋಸ್ ಆಗೋದೈತೆ ಅಂತ. ಫಸ್ಟ್ ನಾವು ಈ ಥರದ ಟೈಮ್ ಲೈನ್ ನೋಡೋಣ, I P O ಯಾವಾಗ ಓಪನ್ ಆಗೋದೈತೆ, ಕ್ಲೋಸ್ ಆಗೋದೈತೆ ಅಂತ ನೋಡ್ಬೋದು. I P O open ಏಳು ಅಕ್ಟೋಬರ್ಗೆ ಆಗ್ತೈತಿ, ಕ್ಲೋಸ್ ಒಂಬತ್ತು ಅಕ್ಟೋಬರ್ಗೆ ಆಗ್ತೈತಿ ರೀ, ಮತ್ತು ಲಿಸ್ಟಿಂಗ್ ಹದಿನಾಲ್ಕು ಅಕ್ಟೋಬರ್ಗೆ ಆಗ್ತೈತಿ. ಇವೆಲ್ಲ ಡೇಟ್ಸು ನಿಮ್ದು ತಲೆ ಇರ್ಬೇಕು. ಕಂಪ್ನಿದ ಫೇಸ್ ವ್ಯಾಲ್ಯೂ ಹತ್ತು ರೂಪಾಯಿ ಪರ್ ಶೇರ್ ಐತಿ. ಪ್ರೈಸ್ ಬ್ಯಾಂಡ್ ನೋಡ್ಬೋದು ನೀವು, ಒಂದು ಸಾವಿರದ ಎಂಬತ್ತು ರೂಪಾಯಿದಿಂದ ಹನ್ನೊಂದು ನೂರ ನಲ್ವತ್ತು ರೂಪಾಯಿ ಪರ್ ಶೇರ್ ಪ್ರೈಸ್ ಬ್ಯಾಂಡ್ ಇಟ್ಟಾರ.
ನಿಮಗೇನ್ರ I P O ಸಿಗೋ ಚಾನ್ಸಸ್ ಹೆಚ್ಚಾಗಬೇಕಂತಂದ್ರೆ ನೀವು ಹನ್ನೊಂದು ನೂರ ನಲ್ವತ್ತು ರೂಪಾಯಿಗೆನ ಅಪ್ಲೈ ಮಾಡ್ಬೇಕು. ಅಂದ್ರೆ ನಿಮಗೆ ಸಿಗೋ ಚಾನ್ಸಸ್ ಭಾಳ ಹೆಚ್ಚಾಗ್ತೈತಿ. ಅಥವಾ ಈಗಿನ ಡಿಮ್ಯಾಟ್ ಅಕೌಂಟ್ನಾಗ ಎಲ್ಲ ಕಟ್ ಆಫ್ ಪ್ರೈಸ್ ಅಂತ ಇರ್ತೈತಿ, ಅದನ್ನು ಸೆಲೆಕ್ಟ್ ಮಾಡಿರಿ. ಅಂದ್ರೆ ಯಾವ ಪ್ರೈಸ್ ಮ್ಯಾಗ ಕಟ್ ಆಫ್ ಆಗ್ತೈತಿ ಅದು ನಿಮಗೆ ಸಿಕ್ಕೇ ಬಿಡ್ತೈತೆ ಡೈರೆಕ್ಟ್. ಲಾಟ್ ಸೈಜ್ ನೋಡ್ಬೋದು, ಹದಿಮೂರು ಶೇರ್ದು ಐತಿ. ಏನ್ರಿ ನೀವು ಒಂದು ಲಾಟನ್ನು ಬಾಯ್ ಮಾಡ್ಬೇಕಂದ್ರೆ I P ಒನ್ಯಾಗ ಹದಿನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ನಿಮ್ಮ ಕಡೆ ಇರ್ಬೇಕು. ಇದು ನಿಮ್ದು ತಲೆ ಇರ್ಬೇಕು. I P O total size ನೋಡ್ಬೋದು ನೀವು, ಹನ್ನೊಂದು ಸಾವಿರದ ಆರುನೂರ ಏಳು ಕೋಟಿ total I P O size ಐತಿ. ಹನ್ನೊಂದುವರೆ ಸಾವಿರಕ್ಕಿಂತನೂ ಹೆಚ್ಚು ವೀಕ್ಷಕರ I P O total size ಐತಿ. ಎಲ್ಲಾನು ಆಫರ್ ಫಾರ್ ಸೇಲ್ ಐತಿ. ಆಫರ್ ಫಾರ್ ಸೇಲ್ ಅಂತಂದ್ರೆ ವೀಕ್ಷಕರೇ, ಇದೇನು ಹನ್ನೊಂದು ಸಾವಿರದ ಆರುನೂರು ಕೋಟಿ I P ಒಲಿ ರೊಕ್ಕ ಎಬ್ಸಾತಾರ, ಅವೆಲ್ಲ ರೊಕ್ಕ ಕಂಪ್ನಿನಾಗ ಇನ್ವೆಸ್ಟ್ ಆಗಂಗಿಲ್ಲ, ಕಂಪ್ನಿನಾಗ ಬಳಸಂಗಿಲ್ಲ. ಈಗೇನು ಕಂಪ್ನಿದ ಎಕ್ಸಿಸ್ಟಿಂಗ್ ಶೇರ್ ಹೋಲ್ಡರ್ಸ್ ಇದಾರಲ್ಲ ರೀ, ಅವ್ರ ಮಾರ್ಕೊಂಡು ಹೋಗತ್ತಾರ ಅಂತಂದ್ರೆ ಇವು ಹನ್ನೊಂದು ಸಾವಿರದ ಆರುನೂರು ಕೋಟಿ ಏನ್ರಿ ನೀವು ಕೊಟ್ರಿ ಅಂತಂದ್ರೆ ಅದೆಲ್ಲ ಏನು ಎಕ್ಸಿಸ್ಟಿಂಗ್ ಶೇರ್ ಹೋಲ್ಡರ್ಸ್ ಇದ್ದಾರ ಅವ್ರ ಕಿಶಾಗನ ಹೋಗೋದ, ಕಂಪ್ನಿಗೆ ಏನೂ ಉಪಯೋಗ ಆಗಂಗಿಲ್ಲ. ಅದ ಕಾರಣ ಇದಕ್ಕೆ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಅಂತೇವಿ. ಅದ ಕಾರಣ ಇದು ಒಂದು ಓವರ್ ಆಲ್ ಎಲ್ಲ I P O ನೋಡ್ರೆ ಚಲೋನ ಐತಿ, ಬಟ್ ಎಲ್ಲಾನು ಓ ಎಫ್ ಎಸ್ ಇರೋದ್ರಿಂದ, ಆಫರ್ ಫಾರ್ ಸೇಲ್ ಇರೋದ್ರಿಂದ ಇದು ಒಂದು ನೆಗೆಟಿವ್ ಪಾಯಿಂಟ್ ಅಂತ ಎಲ್ಲ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ಬಟ್ ನಾವು ಇಲ್ಲಿ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡ್ರೆ ನೋಡ್ಬೋದ, ಕಂಪ್ನಿದ I P O ಬರೋಕ್ಕಿಂತ ಮೊದಲು ಪ್ರೀ I P O ನೋಡ್ಬೋದು ನೀವು, ಹಂಡ್ರೆಡ್ ಪರ್ಸೆಂಟೇಜ್ ಸ್ಟೇಕ್ ಐತ್ರಿ. ಈ ಕಂಪ್ನಿ ಅತ್ತದ ಸ್ಟೇಕ್ ಎಲ್ಲೂ ಡೈಲ್ಯೂಟನ ಮಾಡಿಲ್ಲ, ಯಾರಿಗೂ ವೀಕ್ಷಕರೇ ಕೊಟ್ಟಿಲ್ಲ. ಹಂಡ್ರೆಡ್ ಪರ್ಸೆಂಟೇಜ್ ಕಂಪ್ನಿ ಓನರ್ ಕಡೆನೇ ಇತ್ತ. ಬಟ್ ಈಗ ಲಿಸ್ಟಿಂಗ್ ಆ ಥರ ನಾನು ಉಳ್ದಿದ್ದೆಲ್ಲ ಡೈಲ್ಯೂಟ್ ಮಾಡಿ ಎಂಬತ್ತೈದು ಪರ್ಸೆಂಟೇಜ್ ಅಷ್ಟೇ ಸ್ಟೇಕ್ ಈಗ ಇವ್ರ ಕಡೆ ಉಳ್ದೈತಿ. ಬಟ್ ಇವ್ರಿಗೆ ಮೂರು ವರ್ಷನಾಗ ಇದು ಎಂಬತ್ತೈದರಿಂದ ಎಪ್ಪತ್ತೈದರ ಒಳಗೆ ಬರ್ಬೇಕು. ಯಾಕಂತಂದ್ರೆ ಸೆಬಿದು ಒಂದು ರೂಲ್ ಐತಿ, ಸ್ಟಾಕ್ ಮಾರ್ಕೆಟ್ನಾಗ ಲಿಸ್ಟಿಂಗ್ ಆತಂತಂದ್ರೆ ಯಾವುದು ಕಂಪ್ನಿ ಅದ್ರಾಗ ಪ್ರಮೋಟರ್ಸ್ ಎಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚಿರಬಾರ್ದಂತ. ಅದ ಕಾರಣ ಈಗ ಎಂಬತ್ತೈದು ಇದಾರ, ಬಟ್ ಮೂರು ವರ್ಷನಾಗ ಇವ್ರು ಮತ್ತೆ ಡೈಲ್ಯೂಟ್ ಮಾಡೋ ಸಂಭಾವನೆ ಭಾಳ ಹೆಚ್ಚೈತಿ. ಅದ ಕಾರಣ ಕಂಪ್ನಿನಾಗ ಪ್ರಮೋಟರ್ಸ್ ನೋಡ್ರೆ ಭಾಳ ಹೆಚ್ಚಿದಾರ. ಅದ ಕಾರಣ ಆಫರ್ ಫಾರ್ ಸೇಲ್ ಇದ್ರನು ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ನಂಗೆ ಇದ್ರಲ್ಲೇ ಗುರ್ತಾಗ್ತೈತಿ. ಮತ್ತು ನೋಡ್ರೆ ನಾವು N S C B S C ಎರಡರನಾಗೂ listing ಆಗತೈತಿ ಕಂಪ್ನಿದ. ವೀಕ್ಷಕರೇ, ಓವರ್ ಆಲ್ I P ಒದ ಏನೇನು ಬೇಸಿಕ್ ಡೀಟೇಲ್ಸ್ ಇರ್ತಾವೆ ಆದರೆ ನಿಮಗೆ ಗುರ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ. ಈಗ ಬರೀ ಈ ಕಂಪ್ನಿದ ಫೈನಾನ್ಷಿಯಲ್ಸ ನೋಡೋಣ. ನೋಡ್ಬೋದಾ, ಈ ಕಂಪ್ನಿದ ಫೈನಾನ್ಷಿಯಲ್ಸ್ ನೋಡ್ರ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರು, ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು, ಇಪ್ಪತ್ತೈದು ಮಾರ್ಚ್ ಮತ್ತು ಇದು ಒಂದು ಜೂನ್ ಕ್ವಾರ್ಟರ್ದಾಗ ಕೊಟ್ಟಾರ. ಮೂರು ವರ್ಷದ ಕೊಟ್ಟಾರಿ, ಒಂದು ಜೂನ್ ಕ್ವಾರ್ಟರ್ ಜೂನ್ ಎರಡು ಸಾವಿರದ ಇಪ್ಪತ್ತೈದರದ ಕೊಟ್ಟಾರ. ಅಸೆಟ್ ನೋಡ್ರ ನೋಡ್ಬೋದ, ಎರಡು ಸಾವಿರದ ಇಪ್ಪತ್ತ್ಮೂರನಾಗ ಎಂಟು ಸಾವಿರದ ಒಂಬತ್ತು ತೊಂಬತ್ತೆರಡು ಕೋಟಿ ಅಸೆಟ್ ಇತ್ತ. ಇಲ್ಲಿ ಸ್ವಲ್ಪ ಡ್ರಾಪ್ ಕಾಣಿತ್ ನೋಡ್ಬೋದು ನೀವು, ಎರಡು ಸಾವಿರದ ಇಪ್ಪತ್ನಾಲ್ಕರನಾಗ ಎಂಟು ಸಾವಿರದ ನಾಲ್ಕುನೂರು ಕೋಟಿ ಅಥವಾ ಎಂಟೂವರೆ ಸಾವಿರ ಕೋಟಿ ಆತಂತ ನಾವು ಅನ್ಬೋದ. ಮತ್ತು ಈ ರೀತಿ ಒಮ್ಮೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ನಾಗ ಒಮ್ಮೆ ಎಂಟೂವರೆ ಸಾವಿರ ಕೋಟಿದಿಂದ ಹನ್ನೊಂದುವರೆ ಸಾವಿರ ಕೋಟಿಗೆ ತಲುಪಿತ್ರಿ ವೀಕ್ಷಕರ ಅಸೆಟ್. ಮತ್ತು ನೋಡ್ಬೋದ, ಈಗ ಸದ್ಯ ಎಷ್ಟೈತೆ ಅಂತಂದ್ರೆ ಹನ್ನೊಂದು ಸಾವಿರದ ಐದುನೂರ ಹದಿನಾರು ಕೋಟಿ ಐತಿ ಅಂತಂದ್ರೆ ಎಲ್ಲೈತಿ ಅಲ್ಲೇ ಫ್ಲ್ಯಾಟ್ ಐತಂತ ನಾವು ಅನ್ಬೋದು ಈಗ ಸದ್ಯ. ಇದು ಒಂದು ಪಾಸಿಟಿವ್ನ ಅಂತ ನಾವು ಅನ್ಬೋದ. ಟೋಟಲ್ ಇನ್ಕಮ್ ನೋಡ್ರೆ ನೋಡ್ಬೋದ, ಟೋಟಲ್ ಇನ್ಕಮು ಕಂಟಿನ್ಯೂ ಇರ್ಕೊಂತ ಹೋಗತೈತಿ. ಎರಡು ಸಾವಿರದ ಇಪ್ಪತ್ತ್ಮೂರನಾಗ ಇಪ್ಪತ್ತು ಸಾವಿರ ಕೋಟಿದಿತ್ತ, ಇಪ್ಪತ್ನಾಲ್ಕರನಾಗ ಇಪ್ಪತ್ತೊಂದು ಸಾವಿರದ ಐದುನೂರು ಕೋಟಿ ಆತ. ಈಗ ನೋಡ್ಬೋದು ವೀಕ್ಷಕರೇ, ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರನಾಗ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಮೂವತ್ತು ಕೋಟಿ ಆಗೈತಿ. ಈಗ ಸದ್ಯ ಜೂನ್ ಕ್ವಾರ್ಟರ್ ನೋಡ್ಬೋದು, ಒಂದ ಕ್ವಾರ್ಟರ್ನಾಗ ಆರು ಸಾವಿರದ ಮುನ್ನೂರ ಮೂವತ್ತೇಳು ಕೋಟಿದ ಟೋಟಲ್ ಇನ್ಕಮ್ ಜನರೇಟ್ ಮಾಡ್ಯಾರ.
ಇನ್ನು ಫೆಸ್ಟಿವಲ್ ಸೀಸನ್ ವೀಕ್ಷಕರೇ ಇನ್ನು ನಡ್ದೈತಿ, ದೀಪಾವಳಿ ಆದಿದ್ದೈತಿ. ಅದ ಕಾರಣ ಇನ್ನೂ ಇವ್ರದ ಸೇಲ್ಸ್ ಹೆಚ್ಚಾಗೋ ಸಂಭಾವನೆ ಭಾಳ ಐತಿ ಈಗ ಬರೋ ಕ್ವಾರ್ಟರ್ಗಳ್ನಾಗ. ಅದ ಕಾರಣ ಟೋಟಲ್ ಇನ್ಕಮು ನೋಡ್ರೆ ಕಂಟಿನ್ಯೂ ಏರ್ಕೊಂತ ಹೋಗತೈತಿ. ಮತ್ತು ಇನ್ನು ಇವ್ರದ್ದು ಏನು ಮೇನ್ ವೀಕ್ಷಕರೇ ಸೀಸನ್ ಇರ್ತೈತಿ, ಅದು ಇನ್ನೂ ಐತಿ. ಈಗ ನಿಮಗೆ ಗುರ್ತೈತಿ ನವೆಂಬರ್ನಾಗ ಅದು ಎಷ್ಟು ಜನ ಬಾಯ್ ಮಾಡ್ತಾರಂತ ಹೋಮ್ ಅಪ್ಲಯನ್ಸಸ್ ಅದಿದಂತ. ಅದ ಕಾರಣ ಇವ್ರದ ಟೋಟಲ್ ಇನ್ಕಮ್ ನೋಡ್ರೆ ಕಂಟಿನ್ಯೂ ಚಲೋ ಇರತೈತಿ. ಅದ ಕಾರಣ ಫೈನಾನ್ಷಿಯಲ್ಸ್ ನೋಡ್ರಿ ಈಗ ಸದ್ಯ ಭಾಳ ಚಲೋ ಅನ್ಸತೈತಿ ನನಗೆ. ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸನ್ನು ನೋಡ್ಬೋದ, ಕಂಟಿನ್ಯೂ ಏರ್ಕೊಂತಾನೆ ಹೊಂಟೈತಿ. ಇದು ಒಂದು ಪಾಸಿಟಿವ್ ಪಾಯಿಂಟ್ ಆಗ್ತೈತಿ. ಇಬಿಟ್ಟಾನು ನೋಡ್ರನು ನೋಡ್ಬೋದ, ಕಂಟಿನ್ಯೂ ಏರ್ಕೊಂತಾನೆ ಹೊಂಟೈತ್ರಿ. ನೆಟ್ವರ್ತನು ನೋಡ್ರ ನೋಡ್ಬೋದು ನೀವು, ಕಂಟಿನ್ಯೂ ಏರ್ಕೊಂತಾನೆ ಹೊಂಟೈತಿ. ಕಂಪ್ನಿ ಕಡೆ ಟೋಟಲ್ ರಿಸರ್ವ್ ಆ್ಯಂಡ್ ಸರ್ಪ್ಲಸ್ ನೋಡ್ರ ನೋಡ್ಬೋದ, ಕಂಪ್ನಿ ಕಡೆ ಐದು ಸಾವಿರದ ಎಂಟುನೂರ ಐದು ಕೋಟಿದ ರಿಸರ್ವ್ ಇದಾವ. ಅಂದ್ರೆ ನೋಡ್ಬೋದು ನೀವು ಎಷ್ಟು ರೊಕ್ಕ ಇದಾವೆ ಕಂಪ್ನಿ ಕಡೆ, ಐದು ಸಾವಿರದ ಎಂಟುನೂರು ಕೋಟಿ ರೀ ಕ್ಯಾಶ್ ಇದಾವ್ರಿ ಕಂಪ್ನಿ ಕಡೆ. ಟೋಟಲ್ ಬಾರೋಯಿಂಗ್ ನೋಡ್ರ, ಟೋಟಲ್ ಸಾಲ ನೋಡ್ರ ಜೀರೋ ಐತಿ. ಕಂಪ್ನಿ ಮ್ಯಾಗ ಏನೂ ಸಾಲ ಇಲ್ಲ, ಬಟ್ ರಿಸರ್ವ್ ಹೆಚ್ಚಿದಾವ. ಅದ ಕಾರಣ ಈ ಕಂಪ್ನಿ ಫ್ಯೂಚರ್ನಾಗ ಡಿವಿಡೆಂಟ್ ಕೊಡೋ ಸಂಭಾವನೆಯನ್ನು ಭಾಳ ಹೆಚ್ಚೈತೆ ಅಂತ ನನಗೆ ಅನಿಸ್ತೈತಿ. ಅದ ಕಾರಣನೂ ನೋಡ್ಬೋದ ಇಲ್ಲಿ ಸ್ವಲ್ಪ ಅಸೆಟ್ಗಳು ಕಮ್ಮಿ ಹಾಕೊಂಡ್ ಬಂದಾವ್ರಿ. ಯಾಕಂತಂದ್ರೆ ರಿಸರ್ವ್ ಏನ್ರ ವೀಕ್ಷಕರೇ ಭಾಳ ಇತ್ತ ಅಂತಂದ್ರೆ ಡಿವಿಡೆಂಟ್ ಕೊಟ್ಬಿಡ್ತಾರೆ, ಡಿವಿಡೆಂಟ್ ಕೊಡೋಣ ಅಸೆಟ್ನಾಗ ಸ್ವಲ್ಪ ಕಮ್ಮಿ ಕಾಣ್ತೈತಿ. ಅದ ಕಾರಣ ಓವರ್ ಆಲ್ ಫೈನಾನ್ಷಿಯಲ್ಸ್ ನೋಡ್ರ ಭಾಳ ಚಲೋ ಐತಂತ ನನಗ್ರೆ ಅನ್ಸತೈತಿ. ಈಗ ಬರೀ ಕೆಲವೊಂದು ರೇಷೋಗಳಿದಾವ, ಆ ರೇಷೋಗಳನ್ನ ನೋಡೋನು. ನೋಡ್ಬೋದ ಕಂಪ್ನಿದ ವೀಕ್ಷಕರೇ ಆರ್ ಒ ಸಿ ನೋಡ್ಬೋದು ನೀವು ನಲ್ವತ್ತೆರಡು ಪಾಯಿಂಟ್ ಒಂಬತ್ತು ಒಂದು ಪರ್ಸೆಂಟೇಜ್ ಐತಿ. ಆರ್ ಒ ಸಿ ನೋಡ್ರೆ ವೀಕ್ಷಕರೇ ಭಾಳ ಪಾಸಿಟಿವ್ ಐತೆ ಅಂತ ನಾವು ಅನ್ಬೋದ. ಸಾಮಾನ್ಯವಾಗಿ ಆರ್ ಒ ಸಿ ಇಪ್ಪತ್ತು ಪರ್ಸೆಂಟೇಜ್ ಮ್ಯಾಗ ಇರ್ಬೇಕಂತೇವಿ, ಇದ್ರದ ನಲ್ವತ್ತು ಪರ್ಸೆಂಟ್ಗಿಂತನೂ ಹೆಚ್ಚೈತಿ. ರಿಟರ್ನ್ ಆನ್ ನೆಟ್ವರ್ತ್ ನೋಡ್ಬೋದ ಮೂವತ್ತೇಳು ಪರ್ಸೆಂಟ್ಗಿಂತ ಹೆಚ್ಚೈತಿ, ಇದು ಪಾಸಿಟಿವ್ ರೀ. ಪ್ರಾಫಿಟ್ ಮಾರ್ಜಿನ್ ನೋಡ್ಬೋದ ಏಟ್ ಪಾಯಿಂಟ್ ನೈನ್ ಫೈವ್ ಅಂತಂದ್ರೆ ಒಂಬತ್ತು ಪರ್ಸೆಂಟೇಜ್ ಸುಮಾರು ಪ್ರಾಫಿಟ್ ಮಾರ್ಜಿನ್ ಐತಿ, ಇದು ಪಾಸಿಟಿವ್ನ ಅಂತ ನಾವು ಕನ್ಸಿಡರ್ ಮಾಡ್ಬೋದಾ. ಇಬಿಟಾ ಮಾರ್ಜಿನ್ ನೋಡ್ಬೋದ ಹನ್ನೆರಡುವರೆ ಪರ್ಸೆಂಟ್ಗಿಂತ ಹೆಚ್ಚೈತಿ, ಇದು ಪಾಸಿಟಿವ್ ರೀ. ಪ್ರೈಸ್ ಟು ಬುಕ್ ವ್ಯಾಲ್ಯೂ ನೋಡ್ಬೋದ ಹದಿಮೂರ್ದು ಐತಿ. ಈಗ ಮುಂದೆ ನಾವು ಪೇರ್ಸ್ ಕೂಡ ಕಂಪೇರ್ ಮಾಡಿ ನೋಡ್ತೇವಲ್ಲ ರೀ, ಅವಾಗ ವೀಕ್ಷಕರಿಗೆ ಕಂಪೇರ್ ಮಾಡಿ ನೋಡೋಣ ಇದ್ರದ ಪ್ರೈಸ್ ಟು ಬುಕ್ ವ್ಯಾಲ್ಯೂ ಹದಿಮೂರದ ಜಸ್ಟಿಫೈ ಆಯ್ತು ಇಲ್ಲೋ ಏನು ಓವರ್ ವ್ಯಾಲ್ಯೂಡ್ ಐತೆ ಅಂತ ನಮ್ಗೆ ಗುರ್ತಾಗ್ತೈತಿ. ಬರೀ ಈಗ ನಾವು ಇ ಪಿ ಎಸ್ ಮತ್ತು ಪಿ ರೇಷೋ ನೋಡೋಣ. ನೋಡ್ಬೋದ ಇ ಪಿ ಎಸ್ ಮೂವತ್ತು ಪಾಯಿಂಟ್ ಎರಡು ಐದರದ್ದು ಐತಿ ಮತ್ತು ಪಿ ನೋಡ್ಬೋದ ಮೂವತ್ತೇಳು ಪಾಯಿಂಟ್ ಆರು ಒಂಬತ್ತರದ ಐತಿ. ಈಗ ಬರೀ ವೀಕ್ಷಕರೇ ನಾವು ಪೇರ್ಸ್ ಕೂಡ ಕಂಪೇರ್ ಮಾಡಿ ನೋಡೋಣ. ನೋಡ್ಬೋದಾ ಇದ ಎಲ್ ಜಿ ರೀ, ಇಲ್ಲಿ ನೋಡ್ಬೋದು ಎಲ್ ಜಿ ಅಂತ ಕೊಟ್ಟಿಲ್ಲ ಅವರ, ಬರೀ ಕಂಪ್ನಿ ಅಂತ ಕೊಟ್ಟಾರ. ಇಲ್ಲಿ ನಾನು ಬರೆದು ಬಿಡ್ತೇನೆ ಎಲ್ ಜಿ. ಹಾಂ ನೋಡ್ಬೋದು ಎಲ್ ಜಿದು ಇ ಪಿ ಎಸ್ ಮೂವತ್ತೆರಡಕ್ಕಿಂತ ಹೆಚ್ಚೈತಿ. ಹ್ಯಾವೆಲ್ಸದ್ ನೋಡ್ಬೋದ ಇಪ್ಪತ್ತ್ಮೂರದೈತಿ, ವೋಲ್ಟಾಸದ್ ನೋಡ್ಬೋದ ಇಪ್ಪತ್ತೈದರದೈತಿ, ವರ್ಫುಲ್ದು ನೋಡ್ಬೋದ ಇಪ್ಪತ್ತೆಂಟರದೈತಿ ಮತ್ತು ಬ್ಲೂ ಸ್ಟಾರ್ದು ನೋಡ್ಬೋದ ಇಪ್ಪತ್ತೆಂಟರದೈತಿ. ನೋಡ್ರಿ ವೀಕ್ಷಕರೇ, ಕಂಪ್ನಿ ಏನಿದು ಸೆಕ್ಟರ್ ಐತಿ, ಈ ಸೆಕ್ಟರ್ನಾಗ ಎಲ್ ಜಿದ ಎಲ್ ಜಿದ ವೀಕ್ಷಕರೇ ಇ ಪಿ ಎಸ್ ಎಲ್ಲ ಕಂಪ್ನಿಗಳಿಗಿಂತ ಹೆಚ್ಚೈತೆ ಅಂತಲೂ ಅನ್ಬೋದು. ಅದ ಕಾರಣ ಇದು ಪಾಸಿಟಿವ್ ಅಂತ ಕನ್ಸಿಡರ್ ನಾವು ಮಾಡ್ಬೋದಾ. ಪಿ ರೇಷೋ ನೋಡ್ರಿ ಇದ್ರದ್ದು ಎಷ್ಟೈತ್ರಿ, ಪಿ ರೇಷೋ ಮೂವತ್ತೇಳರದೈತ. ನೋಡ್ಬೋದು ವೀಕ್ಷಕರೇ, ಇದ್ರದ ಮೂವತ್ತೇಳರ ಪಿ ರೇಷೋ ಮತ್ತು ಹ್ಯಾವೆಲ್ಸ್ ಇಂಡಿಯಾದ ಅರವತ್ನಾಲ್ಕರದೈತಿ, ವೋಲ್ಟಾಸದ ಐವತ್ತೆರಡರದೈತಿ, ವರ್ಫುಲ್ದ ನಲ್ವತ್ಮೂರದೈತಿ, ಬ್ಲೂ ಸ್ಟಾರ್ದ ಅರವತ್ತೈದದೈತಿ. ಅಂತಂದ್ರೆ ಓವರ್ ಆಲ್ ನೋಡ್ರಿ ವ್ಯಾಲ್ಯೂಯೇಷನ್ ವೀಕ್ಷಕರೇ ಎಲ್ ಜಿದ್ ಭಾಳ ಚಲೋ ಐತಿ. ಯಾಕಂದ್ರೆ ಇದ್ರ ಪಿ ರೇಷನು ಕಡಿಮೆ ಇಟ್ಟಾರ, ಇ ಪಿ ಎಸ್ನು ಸೆಕ್ಟರ್ನ ಎಲ್ಲಕ್ಕಿಂತ ಹೆಚ್ಚೈತಿ, ಮತ್ತು ಪಿ ರೇಷೋನು ಸೆಕ್ಟರ್ನ ಇರೋ ಎಲ್ಲ ಕಂಪ್ನಿಗಿಂತನೂ ಕಡಿಮೆ ಪಿ ರೇಷೋ ಅಂದ್ರೆ ಕಡಿಮೆ ವ್ಯಾಲ್ಯೂಯೇಷನ್ ಮ್ಯಾಗ ಬಿಟ್ಟಾರಂತ ಇದ್ರಲ್ಲೇನು ನಮಗೆ ಗುರ್ತಾಗ್ತೈತಿ. ಪ್ರೈಸ್ ಟು ಬುಕ್ ವ್ಯಾಲ್ಯೂ ಇದ್ರದ ಹದಿಮೂರದಿತ್ತ ನೋಡ್ಬೋದು. ಹೆವಲ್ಸದ ಹನ್ನೊಂದರದೈತಿ, ವೋಲ್ಟಾಸ್ ನೋಡ್ರ ಆರ್ದೈತಿ, ವರ್ಫುಲ್ ನೋಡ್ರ ಮೂರದೈತಿ ಅಥವಾ ನಾಲ್ಕರದೈತಿ ಅಂತ ಅನ್ಬೋದ. ಬ್ಲೂ ಸ್ಟಾರ್ದ ಹನ್ನೆರಡುವರೆ ಐತ್ರಿ. ಅಂತಂದ್ರೆ ಓವರ್ ಆಲ್ ಈ ಸೆಕ್ಟರ್ನ ಯಾವ ಕಂಪ್ನಿಗಳಿದಾವ ಅದ ವ್ಯಾಲ್ಯೂಯೇಷನ್ ಮ್ಯಾಗನ ವೀಕ್ಷಕರೇ ಪ್ರೈಸ್ ಟು ಬುಕ್ ವ್ಯಾಲ್ಯೂ ಪ್ರಕಾರ ನೋಡ್ರ ಅದ ವ್ಯಾಲ್ಯೂಯೇಷನ್ ಮ್ಯಾಗ ಬಿಟ್ಟಾರಂತ ನಮ್ಗೆ ಗುರ್ತಾಗ್ಬಿಡ್ತೈತಿ. ಬಟ್ ಓವರ್ ಆಲ್ ನೋಡ್ರ ಪೇರ್ ಕಂಪೇರ್ ಮಾಡ್ರನು ಚಲೋ ಕಂಪ್ನಿನ ಅನ್ಸಿತ್ರಿ ನನಗೆ. ಈಗ ಬಾರಿ ವೀಕ್ಷಕರೇ ಇದ್ರದ ಲಾಸ್ಟಿಗೆ ಜಿ ಎಂ ಪಿ ಎಷ್ಟು ನಡೆದೈತೆ ಅಂತ ನೋಡೋಣ. ನೋಡ್ಬೋದ ಸದ್ಯ ಇವತ್ತಿನ ಪ್ರಕಾರ ಮೂರು ಅಕ್ಟೋಬರ್ ಪ್ರಕಾರ ಜಿ ಎಂ ಪಿ ನೋಡ್ರೆ ಹದಿನೈದು ಪರ್ಸೆಂಟ್ಗಿಂತ ಹೆಚ್ಚು ವೀಕ್ಷಕರೇ ತೋರ್ಸತೈತಿ. ಇದೇನು ಜಿ ಎಂ ಪಿ ಡೇಟಾ ತೋರ್ಸಿನಿ, ಇದ ಎಲ್ಲ ಪಬ್ಲಿಕ್ ಸೈಟ್ ಮ್ಯಾಗ ಅವೈಲೇಬಲ್ ಐತಿ. ಅದು ಜಿ ಎಂ ಪಿ ನಾನು ನಿಮಗೆ ತೋರ್ಸೇನಿ. ಜಿ ಎಂ ಪಿ ನೋಡಿ ವೀಕ್ಷಕರೇ ಅವಾಗ ಹೂಡಿಕೆ ಮಾಡಬಾರ್ದು, ಯಾಕಂತಂದ್ರೆ ಜಿ ಎಂ ಪಿ ಒಂದೊಂದ್ಸಲ ಧೋಕಾನು ಕೊಡ್ತೈತಿ. ಮತ್ತೊಂದು ಡಿಸ್ಕ್ಲೇಮರು ನಾ ಕೊಡ್ತೇನೆ, ನಾ SEBI registered research analyst ಅಥವಾ ಫೈನಾನ್ಷಿಯಲ್ ಅಡ್ವೈಸರ್ ಇಲ್ಲ. ಅದ ಕಾರಣ ಇಂಥವೆಲ್ಲ I P ಒಗಳನ್ನ ಹೂಡಿಕೆ ಮಾಡೋಕ್ಕಿಂತ ಮೊದಲು ನಿಮ್ಮ ಸ್ವಂತ ರಿಸರ್ಚ್ ಅಥವಾ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ದ ಅಡ್ವೈಸ್ ತೊಗೊಂಡನ ಹೂಡಿಕೆ ಮಾಡಿರಿ. ನೋಡ್ರಿ ಓವರ್ ಆಲ್ ಕಂಪ್ನಿದು ಬ್ರ್ಯಾಂಡ್ ವ್ಯಾಲ್ಯೂ ಚಲೋ ಐತಿ. ಕಂಪ್ನಿ ವೀಕ್ಷಕರೇ ಭಾರತದ ಹಳ್ಳಿ ಹಳ್ಳಿ ಜಿಲ್ಲೆ ಜಿಲ್ಲೆ ಏನೇನು ಮೇನ್ ಮೇನ್ ದೊಡ್ಡ ದೊಡ್ಡ ಸಿಟಿ ಇದಾವೆ ಎಲ್ಲ ಹತ್ರನಾಗ ವಸ್ತುಗಳನ್ನು ತಲುಪ್ಸೈತಿ. ಕಂಪ್ನಿದ ವಸ್ತುಗಳನ್ನು ಭಾಳ ಚಲೋ ಇದಾವೆ, ಬ್ರ್ಯಾಂಡ್ ವ್ಯಾಲ್ಯೂನು ವೀಕ್ಷಕರೇ ಭಾಳ ಚಲೋ ಐತಿ. ಅದ ಕಾರಣ ಇದ್ರಾಗ ಹೂಡಿಕೆ ಮಾಡೋದ್ರ ಬಗ್ಗೆ ನಾ ಯೋಚನೆ ಮಾಡ್ಬೋದಾ. ಬಟ್ ಮೇನ್ ಏನಂತಂದ್ರೆ ಎಲ್ಲಕ್ಕಿಂತ ದೊಡ್ಡ ಕಂಪ್ನಿ ಐತಿ, ಆಫರ್ ಫಾರ್ ಸೇಲ್ ಎಲ್ಲ ಐತಿ. ಅದ ಕಾರಣ ಇವು ನೆಗೆಟಿವ್ ಪಾಯಿಂಟ್ ಆಗ್ತಾವ್ರಿ. ಈಗ ಟೋಟಲ್ I P O size ನೋಡ್ಬೋದು ಹನ್ನೊಂದು ಸಾವಿರದ ಆರುನೂರು ಕೋಟಿದೈತಿ. ಈಗ ವೀಕ್ಷಕರು ಇದ್ರಾಗ ಸಿಗೋ ಚಾನ್ಸಸ್ಸನ್ನು ಕಡಿಮೆನೇ ಇರ್ತೈತಿ, ಬಟ್ ಹೆಚ್ಚಿತ್ತಂತಂದ್ರೆ ಸ್ವಲ್ಪ ಚಾನ್ಸಸ್ ಹೆಚ್ಚಿರ್ಬೋದು. ಬಟ್ ಸಿಕ್ಕರನು ಏನಾಗ್ತೈತೆ ಅಂತಂದ್ರೆ ಲಿಸ್ಟಿಂಗ್ ಏನು ಚಲೋ ಸಿಕ್ಕಿತ್ತಂತ ನಾ ಸೆಲ್ ಮಾಡಕ್ಕೆ ಹೋಗೋ ಹೋಗೋ ತಕನ ಯಾರೂ ವೀಕ್ಷಕರು ಹೆಚ್ಚು ಬಾಯರ್ಸ್ ಸಿಗಂಗಿಲ್ಲ. ಅದ ಕಾರಣ ಸಪ್ಲೈ ಹೆಚ್ಚಾಗ್ತೈತಿ, ಡಿಮಾಂಡ್ ಕಡಿಮೆ ಆಗ್ತೈತಿ, ಲಿಸ್ಟಿಂಗ್ ಏನು ಕೊಡೋ ಸಂಭಾವನೆ ಭಾಳ ಕಡಿಮೆ ಐತಿ ಆ ಪ್ರಕಾರ ನೋಡ್ರ. ಅದ ಕಾರಣ ದೊಡ್ಡ I P ಒಗಳಿದ್ರ ಈ ಥರ ಹತ್ತು ಸಾವಿರ ಕೋಟಿಗಿಂತನೂ ಮ್ಯಾಗಿನ I P ಒಗಳಿದ್ರ ಏನಾಗ್ತೈತೆ ಅಂತಂದ್ರೆ ಸಿಗೋ ಚಾನ್ಸಸ್ ಭಾಳ ಇರ್ತೈತಿ, ಬಟ್ ಲಿಸ್ಟಿಂಗ್ ಗೇನ್ ಕೊಡೋ ಚಾನ್ಸಸ್ ಭಾಳ ಕಡಿಮೆ ಆಗ್ತೈತಿ ರೀ. ಈಗ ಹೊಂಡಾ ಇದು ನೋಡ್ಬೋದು ನೀವು, ಎಲ್ I C ಇದಾವೆಲ್ಲ ನೀವು ಎಕ್ಸಾಂಪಲ್ ತೊಗೋಬೋದು. ಯಾಕಂತಂದ್ರೆ ಲಿಸ್ಟಿಂಗ್ ಆಗನ್ನ ಯಾರು ಬಾಯರ್ಸ್ ಬರಂಗಿಲ್ಲ ರೀ, ಎಲ್ಲ ಸೆಲ್ ಮಾಡೋರನ್ನೇ ಇರ್ತಾರೆ I P ಒನಾಗ ಯಾರು ತೊಗೊಂಡಿರ್ತಾರೆ. ಅದ ಪಾಯಿಂಟು ನಿಮ್ದು ತಲೆಯಾಗಿರ್ಬೇಕು. ಓವರ್ ಆಲ್ ಇದೇ ಇತ್ತ ಎಲ್ ಜಿ ಎಲೆಕ್ಟ್ರಾನಿಕ್ಸ್ ವೀಕ್ಷಕರ I P O details. ಈ ವಿಡಿಯೋನಾಗ ಎಲ್ಲ ನಿಮಗೆ ಡೀಟೇಲ್ದಾಗ ಗುರ್ತ ಇರ್ಬೋದು ಅಂತ ನನಗನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸೋಡೋಗಿ ಲೈಕ್ ಮಾಡಿರಿ, ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. I P O apply ಮಾಡ್ತೀರೋ ಇಲ್ಲ ಅಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಟಾಟಾ ಕ್ಯಾಪಿಟಲ್ದ ಎಲ್ ಜಿದ ಏನು ಎಲ್ ಜಿ ಎಲೆಕ್ಟ್ರಾನಿಕ್ಸ್ ಐತಿ ಇದ್ರದ ಎರಡರದ್ದು ವೀಕ್ಷಕರೇ I P O compare ಮಾಡಿ ಏನರೆ ಟೈಮ್ ಸಿಕ್ಕರೆ ನನಗೆ ಕಂಪೇರ್ ಮಾಡಿ ಅದು ವಿಡಿಯೋನ ಹಾಕ್ತೇನೆ, ಯಾವ I P ಒನ ಹೂಡಿಕೆ ಮಾಡ್ರೆ ಬೆಸ್ಟ್ ಅಂತ. ಅದ ಕಾರಣ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಆ ವಿಡಿಯೋ ಬೇಕಾದ್ರೆ ಕಂಪ್ಯಾರಿಸನ್ ಅಥವಾ L G versus Tata Capital ಅಂತ ಕಮೆಂಟ್ ಮಾಡಿರಿ, ಅದ್ರ ಬಗ್ಗೆನೂ ವಿಡಿಯೋ ಮಾಡೋಕೆ ನಾ ಪ್ರಯತ್ನ ಪಡ್ತೇನೆ. ಮತ್ತೊಂದು ಏನಂತಂದ್ರೆ ನಾ ಸ್ವಲ್ಪ ದಿನ ಬೆಂಗಳೂರಿಗದು ಹೊಂಟೇನಿ, ಆದ ಕಾರಣ ನನಗೆ ಟೈಮ್ ಸಿಕ್ಕರೆ ವಿಡಿಯೋಗಳು ಬರ್ತಾವ. ಇಲ್ಲಿಕ್ರ ವೀಕ್ಷಕರೇ, ಮಂಡೇ ಟ್ಯೂಸ್ಡೇ ಟ್ಯೂಸ್ಡೇದಿಂದ ಮತ್ತೆ ಕಂಟಿನ್ಯೂ ವಿಡಿಯೋಗಳು ಬರ್ತಿರ್ತಾವ. ಬಟ್ ಇನ್ಸ್ಟಾಗ್ರಾಮ್ನಾಗ ನಾ ಆ್ಯಕ್ಟಿವ್ ಇರ್ತೀನಿ, ರೀಲ್ ಅದು ಮಾಡಿ ಅಥವಾ ಏನೇನು ಅಪ್ಡೇಟ್ ಐತಿ ಮಾರ್ಕೆಟ್ ರಿಲೇಟೆಡ್ ಇನ್ಸ್ಟಾಗ್ರಾಮ್ನಾಗ ಕೊಡ್ತಿರ್ತೇನೆ. ಆದ ಕಾರಣ ಇನ್ಸ್ಟಾಗ್ರಾಮ್ನಾಗ ಫಾಲೋ ಮಾಡಿರ್ಕ್ಲೆ ಇದ್ರೆ ಮಾಡಿರಿ, ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಐತಿ. ಇದೈತ್ರಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.